ಚಲ.
ನಮ್ಮ ಪಡಿಗೆ ಯಾರು ಸಹ ಆಗ್ತದೆ.
ಎಂತದೇ ಯಾಕೊತ್ತ ಅವಳು ಕರೆಯುವುದು? ಅಪ್ಪ ಇಲ್ಲಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಅಪ್ಪ ಅವಳನ್ನು ಮಾತಾಡ್ಸೋದು, ಅವಳು ಈಚೆ ಓಡಿ ಬರೋದು. ಅಪ್ಪನಿಗೆ ಅವಳಂದರೆ ಭಾರಿ ಪ್ರೀತಿ. ಮತ್ತು ಅವಳ ಮೂಗು ಹೊಲ್ದಾರ. ನಾನು ಎಷ್ಟು ಸಲ ಹೇಳಿದ್ದೇನೆ ಕೊಂಬಿಗೆ ಹಗ್ಗ ಹಾಕಿ ಮೂಗು ಸುರಿರಿ, ಇಲ್ಲಾಂದರೆ ನಿಮಗೆ ಹಾಲು ಕರಿಲಿಕ್ಕೆ ಕಷ್ಟ ಉಂಟು ಅಂತ. ಅವರೇ ಕರಿಬೇಕು ಹಾಲು, ನಾನು ಮುಂಚೆಯಿಂದಲೇ ಹೇಳ್ತಿದ್ದೇನೆ.
ಹಾಲು ಪಾನಿ ಕೊಡೋಣ ನಿನಗೆ.
ಒಳಗಿದು ಒಳಗಿದು ಮನೆಯೊಳಗಿದು ಕೆಲಸ ಎಲ್ಲ ಮುಗಿಸಿ ಆಗಿ ಬಂದು ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು. ಇನ್ನು ಇವರನ್ನು ಕರ್ಕೊಂಡು ಹೋಗ್ಬೇಕು. ಇವತ್ತು ಸ್ನಾನ ಮಾಡಿಸೋ ಪ್ಲ್ಯಾನಲ್ಲಿ ಇಲ್ಲ, ಯಾಕಂದರೆ ಸಗಣಿ ಆಗಲಿಲ್ಲ. ಮತ್ತು ಯಾಕೆ ಡೈಲಿ ಸ್ನಾನ ಮಾಡಿಸೋದು ಅಂತೇಳಿ, ಇಲ್ಲಾಂದರೆ ಸ್ನಾನ ಮಾಡಿಸ್ಲಿಕ್ಕೆ ನೀರು ಹಾಕಿ ಅವರನ್ನು ಮತ್ತೆ ತೊಳೆದು ಹೊರಗೆ ಕಳಿಸುವಷ್ಟರಲ್ಲಿ ಹಾಫ್ ಆ್ಯನ್ ಅವರ್ಗಿಂತ ಜಾಸ್ತಿ ಆಗ್ತದೆ. ಹಾಗೆ ಹೇಗೂ ಸಗಣಿ ಆಗಲಿಲ್ಲ, ಈಗ ಕರ್ಕೊಂಡು ಹೋಗುವಂತಿದ್ದಾರೆ ಅಪ್ಪ. ಆಮೇಲೆ ಒಂದು ತಿಂಡಿ ತಿಂದು, ನಿನ್ನೆದು ವರ್ಕ್ ಅಪ್ಪಂದು ಇನ್ಕಂಪ್ಲೀಟ್ ಆಗಿದೆ ಮಳೆ ಬಂದು, ಹಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಹೋಗ್ತಾರೆ. ನನಗೆ ಸೊಪ್ಪಿಗೆ ಹೋಗಬೇಕು. ಇವರನ್ನು ಬಿಟ್ಟಾಯಿತು. ಅಲ್ಲಿದ್ದಾಳೆ ನಮ್ಮ ಮಂಗುಚಿ. ಹೋಗುದಿನ್ನು ಮನೆಗೆ. ಇವತ್ತು ಸ್ವಲ್ಪ ಬಿಸಿಲುಂಟು, ಹಾಗೆ ತೊಂದರೆ ಇಲ್ಲ. ನೀಲಿ ನೀಲಿ ಆಕಾಶ ಆಗಿದೆ ಇವತ್ತು. ಮಧ್ಯಾಹ್ನ ತನಕ ಇರ್ಬೋದು ಬಿಸಿಲು ಅಷ್ಟೇ.
ಕಾಜೆ ಚಲ.
ದನಗಳನ್ನಾಗಲೇ ಒಮ್ಮೆ ಬಿಟ್ಟು ಬಂದು ಈಗ ಒಮ್ಮೆ ಬದಲಿಸಲಿಕ್ಕೆ ಬಂದೆ. ಬದಲಿಸೋದ್ರ ಜೊತೆಗೆ ನಾನು ಇಲ್ಲೇ ಸೊಪ್ಪು ಮಾಡುವಂತ ಸಹ ಅಂದ್ಕೊಂಡೆ. ಅಪ್ಪ ಅವರದ್ದು ಬಾಕಿ ಕೆಲಸ ಇತ್ತಲ್ಲ, ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಹೋದರು. ನಾನೀಗ ಇವರನ್ನೊಮ್ಮೆ ಬದಲಿಸಿ ಇಲ್ಲೇ ಸೊಪ್ಪು ಮಾಡಿ ಕಟ್ಟಿ ತಗೊಂಡೋಗ್ಲಿಕ್ಕಾದರೆ ತಗೊಂಡೋಗೋದು. ನಿನ್ನೆ ನಾನೇ ಕೊಂಡೋಗಿದ್ದೆ. ಚೂರೇ ಹಿಡ್ದದ್ದು ಹಾಗೆ ಆಯಿತಾ. ಜಾಸ್ತಿ ಒಂದು ವೇಳೆ ಹಿಡಿದ್ರೆ ನಂಗೆ ಹೊತ್ಕೊಳ್ಳಿಕ್ಕೆ ಆಗ್ತಿಲ್ಲ ಅಂತೇಳಿದ್ರೆ ಅಪ್ಪನನ್ನು ಕರಿಬೇಕಷ್ಟೇ. ಸೊಪ್ಪಾಯಿತು. ಸೊಪ್ಪಾಗುವಷ್ಟರಲ್ಲಿ ಅಪ್ಪ ಬಂದರು ಹೊರಿಸಲಿಕ್ಕೆ, ಏನಿದೆ ತಗೊಂಡೋಗೋದು. ಮತ್ತು ಅವ್ರಿಗೊಂದು ಚಹಾ ಮಾಡಿ ಕೊಡಬೇಕು. ನಾನು ಯಾಕೆ ಬರಲಿಲ್ಲ ಅಂತೇಳಿ ಹುಡುಕಿಕೊಂಡು ಬಂದದವರು.
ಮಧ್ಯಾಹ್ನ ಆಗಿ ದನಗಳನ್ನೆಲ್ಲ ಕರ್ಕೊಂಡು ಬಂದೆ. ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ಜೋರು ಅಂದರೆ ಜೋರು ಮಳೆ. ಇವಾಗ ಸಹ ಹನಿತಾ ಉಂಟು. ಈಗ ಮೂರು ಗಂಟೆ ಕಳೀತು. ಚಾ ಎಲ್ಲ ಕುಡ್ದಾಯಿತು. ಅಪ್ಪ ಅವರ ಕೆಲಸಕ್ಕೆ ಹೋಗಿದ್ದಾರೆ ತೋಟಕ್ಕೆ, ಪ್ಲಾಸ್ಟಿಕ್ ಕಟ್ಕೊಂಡು. ನಾನು ಹೋಗಬೇಕಷ್ಟೇ ಹುಲ್ಲಿಗೆ. ನಾನು ಒಂದು ಸ್ವಲ್ಪ ಮಳೆ ನಿಲ್ಲಿ ವೆಯ್ಟ್ ಮಾಡುವ ವೆಯ್ಟ್ ಮಾಡುವ ಅಂತ ಇಲ್ಲಿ ತನಕ ವೆಯ್ಟ್ ಮಾಡಿದೆ. ಮಳೆ ಬರ್ತಾ ಉಂಟು ಅಂತ ಹೇಳಿದರೆ ಒಂಥರ ಹನಿತಾ ಉಂಟು, ಜೋರು ಅಂತ ಬರ್ತಿಲ್ಲ, ಹನಿತಾ ಉಂಟು. ಆದರೂ ಈಗ ಹೋಗಿ ಹುಲ್ಲು ಒಂದು ಸ್ವಲ್ಪ ಮಾಡಿ ತಗೊಂಡು ಬರಬೇಕು. ಆದರೆ ಇವತ್ತು ಒಂದೂವರೆಯಿಂದ ಮೂರು ಗಂಟೆ ತನಕ ಮಲಗಿದ್ದೆ ನಾನು. ಇವನಿಗೆ ಟಿಂಕಿ ಸಿಗಲಿಲ್ಲ ಇವತ್ತು. ಅವನು ಮಳೆಗೆ ಈಚೆ ಬರಲೇ ಇಲ್ಲ, ಚಹಾ ಕುಡ್ದು ಹೋದ ಒಂದು ಸುದ್ದಿ ಇಲ್ಲ. ನಮ್ಮ ಪಡಿಗೆ ಯಾರು ಸಹ ಆಗ್ತದೆ, ಕೂರನೇ ಆಗಬೇಕು ಅಂತೆಲ್ಲ, ಟಿಂಕಿನೇ ಆಗಬೇಕು ಅಂತಿಲ್ಲ. ಯಾರು ಸಿಗಲಿಲ್ಲ ಅಂದರೆ ಅಪ್ಪನಿಗೂ ಹೀಗೆ ಉಪದ್ರ ಮಾಡ್ತಾನೆ ಅವ. ಪಜ್ಜಿ ಪಜ್ಜಿಕಲ್ಲು ಹೋಗುವನ ಹುಲ್ಲಿಗೆ, ಯಾರು ಬರ್ತೀರನಾ? ನೀನು ಬರ್ತೀಯಾ? ಜೋ ಅಂಗಳ ನೋಡಿ ಹೇಗೆ ನೀರು ತುಂಬಿಕೊಂಡುಂಟು ಅಂತ. ಆವಾಗ ಇನ್ನೂ ನೀರು ತುಂಬಿಕೊಂಡಿತ್ತು, ಚಪ್ಪಲೆಲ್ಲ ಬೊಳ್ಳಕ್ಕೆ ಹೋಗಿದೆ ಅಷ್ಟು ನೀರು. ಹೊಳೆಯಲ್ಲಿ ಸಹ ಎಷ್ಟು ನೀರು ಬಂದಿದೆ ಅಂತ ಗೊತ್ತಿಲ್ಲ ಮಾತ್ರ.
ಎಂತದೇ? ಹಾ, ಎಂತದೇ? ಯಾಕೊತ್ತ ಅವಳು ಕರೆಯುದು? ಅಪ್ಪ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಣ್ಣಾಗಿದೆ ಎರಡು.
ಕಾಣ್
ಅವ ನೋಡಿ ಅಂತೆ.
ಟಿಂಕ್ಲೇಕರೆ
ನೋಡೋಣ, ನಾನು ಟೇಸ್ಟ್ ಮಾಡಿ ನೋಡ್ತೇನೆ ಹೇಗುಂಟು ಅಂತ. ಅದರದ್ದು ಅಷ್ಟೇ, ತುಂಬ ಎಲ್ಲೋ ಆಗುದಿಲ್ಲ ಅದರದ್ದು.
ಪಾಂಚನ.
ದನಗಳಿಗೆ ಹಲಸಿನ ಹಣ್ಣು ಕೊಟ್ಟಾಯಿತು. ಈಗ ನಾನು ಅವರು ಹೇಗೂ ತಿಂತಾ ಇದ್ದಾರೆ, ಹಾಲು ಕರೆದುಕೊಂಡು ಹೋಗುವ ಅಂತ. ಮತ್ತು ಮಳೆ ಕೂಡ ಬರ್ತಾ ಉಂಟು ನೋಡಿ ಅಂತೆ. ರೈನ್ ಕೋಟ್ ಹಾಕ್ಕೊಂಡು ಹೋಗ್ಬೇಕಷ್ಟೇ. ಸುಮಾರು ಸಮಯ ಆಗಿತ್ತು ರೈನ್ ಕೋಟ್ ಯೂಸ್ ಮಾಡದೆ, ಹಾಗೇ ನಿಲ್ತಾ ಇತ್ತು. ಇವತ್ತು ಅದನ್ನು ಉಪಯೋಗಿಸುವಂತಹ ಕಾಲ ಬಂದಿದೆ. ರೈನ್ ಕೋಟ್ ಹಾಕೊಂಡು ಹೋಗ್ಬೇಕಷ್ಟೇ. ನನಗೆ ರೈನ್ ಕೋಟ್ ಹಾಕ್ಕೊಂಡು ಹೋಗುದು ಅಂತ ಹೇಳಿದರೆ ಒಂಥರ ಅನಿಸೋದು, ಈ ಮಳೆ ಆದರೂ ಯಾಕೆ ಬರ್ತದೆ ಅಂತ. ಈಗ ನೀವು ಹೇಳ್ಬೋದು ಮಳೆ ಬರದ ಊರಿನವರು, ಅಯ್ಯೋ ನಮಗೆ ಮಳೆ ಕಳಿಸ್ಕೊಡಿ ಅಂತ. ಅಂದರೆ ಬಿಸಿಲಿರುವಾಗ ಬಿಸಿಲು ಅಂತ ಹೇಳ್ತೇವೆ, ನಮ್ಮದು ಮನುಷ್ಯರದ್ದು ಗುಣವೇ ಹಾಗೆ. ಎಂತ ಅಂತ ಹೇಳಿದ್ರೆ ಬಿಸಿಲಿದ್ರೆ ಬಿಸಿಲು, ಮಳೆ ಬಂದರೆ ಮಳೆ, ಹಾಗೆ. ನನಗೆ ಮಳೆ ಓಕೆ, ಆದರೆ ಹೊರಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಅಂದರೆ ಮನೆಯೊಳಗೆ ಬೆಚ್ಚಗೆ ಮಲಗುದು, ಒಲೆ ಹತ್ರ ಕೂತ್ಕೊಳ್ಳೋದು ಇಷ್ಟೇ. ಈ ಅದಕ್ಕೆ ಮಳೆ ಬರೋಕ್ಕಿಂತ ಮುಂಚೆ ನಾನು ಹುಲ್ಲೆಲ್ಲ ಬೇಗ ಬೇಗ ಮಾಡ್ಕೊಳ್ಳೋದು. ಆವಾಗ ಸಹ ಅಷ್ಟೇ, ಮಳೆ ಬರ್ತದೆ ಅಂತ ಆಗುವಷ್ಟರಲ್ಲಿ ಬೇಗ ಎಲ್ಲ ತಂದು ಹಾಕಿ ಒಳಗೆ ಬಂದು ಕೂಡ ಆಗಿದೆ. ಹಾಗೆ ಅಂದರೆ ಮಳೆ ಇಷ್ಟವೇ ನನಗೆ, ಆದರೆ ಒದ್ದೆ ಹಾಕ್ಕೊಂಡು ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಷ್ಟೇ.
ಕಾಣ್ತುಂಟ ಮಳೆ ಬರುದು? ಲೈಟಾಗಿ ಬರ್ತುಂಟು. ಇಲ್ಲಿ ನೋಡಿ, ಡ್ರಾಪ್ ಬೀಳುದು ನೋಡಿದರೆ ಗೊತ್ತಾಗ್ತದೆ. ಇಲ್ಲಿ ಮೇಲ್ಗಡೆ ನೋಡಿದರೆ ಗೊತ್ತೇ ಆಗುದಿಲ್ಲ, ಮಳೆ ಬರ್ತಾ ಉಂಟು. ನಾನು ರೈನ್ ಕೋಟ್ ಹಾಕಿ ಹೊರಟೆ ಹಾಲು ತಕೊಂಡು ಡೈರಿಗೆ. ನಂದು ಬೆಳಗ್ಗೆದು ವ್ಲಾಗ್ ನೋಡಿದರೆ, ಬೆಳಗ್ಗೆದು ಫಸ್ಟ್ ನಾನು ಸ್ಟಾರ್ಟ್ ಮಾಡ್ತೇನೆ ಅಲ್ಲ, ಆವಾಗ Weather ಹಾಕಿದ್ದೆ ನೋಡಿ, ಚಂದ ಬಿಸಿಲಿತ್ತು, ನನ್ನ ಬಟ್ಟೆ ಎಲ್ಲ ಒಣಗಿದೆ. ಮಧ್ಯಾಹ್ನ ಮೇಲೆ, ಮಧ್ಯಾಹ್ನ ಒಂದು ಗಂಟೆ ಮೇಲಿಂದ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆದ್ದು ಆಯಿತಾ. ಪ್ರಿಡಿಕ್ಟ್ ಮಾಡಿ ನಾಳೆ ಕೂಡ ಹೀಗೆ ಇರ್ತದ, ಮಳೆ ಬರ್ತದ ಅಥವಾ ಬಿಸಿಲಿರ್ತದ ಅಂತ ಹೇಳಿ. ಯಾಕೆಂತೇಳಿದರೆ ನಂದು ರೈನ್ ಕೋಟ್ ವಾಶ್ ಮಾಡಿ ಹಾಕ್ಬೇಕು, ಏನೋ ಒಂಥರ ಸ್ಮೆಲ್ ಬರ್ತಾ ಉಂಟು. ಈಗ ಇದನ್ನು ಹೇಗೆ ಹಾಕೊಂಡು ಹೋಗುದು ಅಂತ ಸಹ ಆಗಿದೆ, ಆದರೂ ಹಾಕೊಂಡು ಹೋಗ್ಬೇಕಷ್ಟೇ, ಒದ್ದೆ ಹಾಕ್ಬೇಕು, ಇಲ್ಲಾಂದರೆ ಒದ್ದೆ ಆಗ್ತೇನಲ್ಲ ನಾನು.